ನಮಸ್ಕಾರ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ, ಬೆಳಗಾವಿ. ಪ್ರೋಗ್ರಾಂ BA, ವಿಷಯ ಬೇಸಿಕ್ AEC course 1. ನಾನು Ramesh Hulakund, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಇಳಕಲ್. ವಿದ್ಯಾರ್ಥಿಗಳೇ, ನಾವಿಂದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಿರ್ತಕ್ಕಂತಹ ಸಣ್ಣ ಕಥೆ ನಿಜಗಲ್ಲಿನ ರಾಣಿ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಕಲಿಕೆಯ ಉದ್ದೇಶಗಳು: ಕನ್ನಡ ಸಾಹಿತ್ಯದಲ್ಲಿ ಕಥೆ ಹಾಗೂ ಸಣ್ಣ ಕಥೆಗಳ ಸ್ವರೂಪ, ಹುಟ್ಟು, ಬೆಳವಣಿಗೆಗಳನ್ನು ಅವಲೋಕಿಸೋಣ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ನವೋದಯ ಸಾಹಿತ್ಯ ಪಂಥದಲ್ಲಿನ ಕಥೆಗಳ ತಿರುಳನ್ನು ಅರಿತುಕೊಳ್ಳೋಣ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಸಾಹಿತ್ಯದಲ್ಲಿನ ವಸ್ತು ವಿಷಯವನ್ನು ಕಥೆಗಳಿಗೆ ಅಳವಡಿಸಿರುವುದನ್ನು ತಿಳಿದುಕೊಳ್ಳೋಣ. ಅವಧಿಯ ಫಲಿತಾಂಶಗಳು. ಕಲಿಕೆಯ ಉದ್ದೇಶಗಳೇ ಅಂತಿಮವಾಗಿ ಅವಧಿಯ ಫಲಿತಾಂಶಗಳಾಗಿರುತ್ತವೆ. ಕನ್ನಡ ಸಾಹಿತ್ಯದಲ್ಲಿ ಕಥೆ ಹಾಗೂ ಸಣ್ಣ ಕಥೆಗಳ ಕುರಿತಾದ ತಿಳುವಳಿಕೆಯನ್ನು ಮೂಡಿಸಿಕೊಳ್ಳೋಣ. ಮಾಸ್ತಿಯವರು ಸಣ್ಣ ಕಥೆಗಳ ಜನಕ ಎಂಬುದನ್ನು ಮೌಲಿಕ ದೃಷ್ಟಿಯಿಂದ ಅರಿತುಕೊಳ್ಳೋಣ. ನಿಜಗಲ್ಲಿನ ರಾಣಿ ಕಥೆಯಲ್ಲಿ ಐತಿಹಾಸಿಕ ವಸ್ತು ವಿಷಯದ ಅಳವಡಿಕೆಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಈಗ ಮೊದಲಿಗೆ ಮಾಸ್ತಿಯವರ ಜೀವನ ಮತ್ತು ಕೃತಿಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಮಾಸ್ತಿಯವರನ್ನು ನಾವು ಸಣ್ಣ ಕಥೆಗಳ ಜನಕ, ಮಾಸ್ತಿ ಕನ್ನಡದ ಆಸ್ತಿ ಅಂತಲೇ ಕರೆಯುತ್ತೇವೆ. ಮತ್ತು ಮಾಸ್ತಿ ವೆಂಕಟೇಶ್ವರ ಅಯ್ಯಂಗಾರ್ ಅವರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಇವರ ಜನನ ಕಾಲ 6-6-1891. ಇವರ ಕಾವ್ಯನಾಮ ಶ್ರೀನಿವಾಸ. ಜನನ ಸ್ಥಳ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಗ್ರಾಮ. ಇವರು ತೆಗೆದುಕೊಂಡಿರ್ತಕ್ಕಂತಹ ಪ್ರಶಸ್ತಿಗಳು: 1983ರಲ್ಲಿ ಇವರ ಚಿಕ್ಕವೀರ ರಾಜೇಂದ್ರ ಕಾದಂಬರಿಗೆ ಭಾರತದ ಅತ್ಯುನ್ನತ ಪ್ರಶಸ್ತಿಯಾದ ಜ್ಞಾನಪೀಠ ದೊರಕಿದೆ. ಮತ್ತು ಇವರು ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರಿಂದ ರಾಜಸೇವಾಸಕ್ತ ಅಂತಕ್ಕಂಥ ಬಿರುದನ್ನು ತೆಗೆದುಕೊಂಡಿರುವುದನ್ನು ನಾವು ಗಮನಿಸಬಹುದು. ಇವರ ಸಣ್ಣ ಕಥಾ ಸಾಹಿತ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1926ರಲ್ಲಿ ಬೆಳಗಾವಿಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿಕೊಂಡಿದ್ದರು. ಇವರ ಸಣ್ಣ ಕಥಾ ಸಂಕಲನಗಳು: ರಂಗನ ಮದುವೆ. ಈ ರಂಗನ ಮದುವೆಯವರ ಮೊಟ್ಟ ಮೊದಲ ಕಥೆ. ಸಣ್ಣ ಕಥೆಗಳು ಭಾಗ 15ರವರೆಗಿನ ಸಂಕಲನ. ಸುಬ್ಬಣ್ಣ ನೀಳ್ಗತೆ, ಮಾತುಗಾರ ರಾಮಣ್ಣ ಮತ್ತು ಶೇಷಮ್ಮ ಇವೆಲ್ಲ ಅವರ ಸಣ್ಣ ಕಥಾ ಸಂಕಲನಗಳು. ಕಾವ್ಯ ಸಂಕಲನಗಳು: ಬಿನ್ನಹ, ಅರುಣ, ತಾವರೆ, ಚೆಲುವು, ಮಲಾರ ಇತ್ಯಾದಿಗಳು ಅವರ ಕಾವ್ಯ ಸಂಕಲನಗಳು. ಕಾಕನಕೋಟೆ, ಮಾಸ್ತಿ, ಯಶೋಧರ, ಭಟ್ಟರ ಮಗಳು, ಕಾಳಿದಾಸ, ಅಂಜನ, ದಾರಿ ಇತ್ಯಾದಿಗಳು ಅವರ ನಾಟಕಗಳಾಗಿವೆ. ಇನ್ನು ಅವರ ಕಾದಂಬರಿಗಳು ಚಿಕ್ಕವೀರ ರಾಜೇಂದ್ರ ಮತ್ತು ಚನ್ನಬಸವನಾಯಕ. ಚಿಕ್ಕವೀಂದ್ರ ರಾಜೇಂದ್ರ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ.
ಇನ್ನು ಅವರ ವಿಮರ್ಶಾ ಕೃತಿಗಳು ಜನತೆಯ ಸಂಸ್ಕೃತಿ, ಜಾನಪದ ಸಾಹಿತ್ಯ, ಆದಿಕವಿ ವಾಲ್ಮೀಕಿ, ಕನ್ನಡ ಲೆಂಕ ಇತ್ಯಾದಿ. ಇನ್ನು ಅವರ ವೃತ್ತಿ 1915ರಿಂದ ಅಸಿಸ್ಟೆಂಟ್ ಕಮಿಷನರ್ ಆಗಿ ವಿವಿಧ ಹುದ್ದೆಗಳಿಗೆ ಬಡ್ತಿಯನ್ನು ಹೊಂದುತ್ತಾ ಕೊನೆಗೆ ಡೆಪ್ಟಿ ಕಮಿಷನರ್ ಆಗಿ ನಿವೃತ್ತಿಯನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಅವರ ಪ್ರವೃತ್ತಿ 1965ರಿಂದ ಜೀವನ ಅಂತಕ್ಕಂತಹ ಪತ್ರಿಕೆಯನ್ನು ಸಂಪಾದಕರು ಮತ್ತು ಪ್ರಕಟಣೆಗೊಳಿಸಿರುವುದನ್ನು ನಾವು ನೋಡುತ್ತೇವೆ. ಇನ್ನು ಅವರ ಮರಣ 6/6/1986. ಕನ್ನಡದಲ್ಲಿ ಕಥೆ, ಸಣ್ಣ ಕಥೆಗಳ ಹುಟ್ಟು, ಬೆಳವಣಿಗೆ ಮತ್ತು ಸ್ವರೂಪಗಳನ್ನು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಕಥೆಗಳು ವಿಶ್ವದ ಎಲ್ಲ ಭಾಗಗಳಲ್ಲಿಯೂ ಕಂಡುಬರುತ್ತಿದ್ದು ಅಬಾಲ ವೃದ್ಧರಾಗಿ ಎಲ್ಲರನ್ನೂ ಆಕರ್ಷಿಸುತ್ತವೆ. ಥಿಯೋಡರ್ ಬೆನ್ಫೆ ಎಂಬ ವಿದ್ವಾಂಸನು ಭಾರತವನ್ನು ಕಥೆಗಳ ಕಣಜವೆಂದು ಕರೆದಿದ್ದಾನೆ. ಭಾರತೀಯ ಮೂಲ ಸಿದ್ಧಾಂತದ ಪ್ರಕಾರ ಭಾರತವನ್ನು ಕಥೆಗಳ ತವರು ಮನೆ ಅಂತಕ್ಕಂಥದ್ದನ್ನು ಥಿಯೋಡರ್ ಬೆನ್ಫೆ ಅಂತಕ್ಕಂಥ ವಿದ್ವಾಂಸ ಹೇಳ್ತಾನೆ. ಇನ್ನು ಬೃಹತ್ ಕಥಾ, ರಾಮಾಯಣ, ಮಹಾಭಾರತ ಮುಂತಾದ ಕಾವ್ಯ ಪುರಾಣಗಳಿಂದ ಕೂಡ ಪ್ರಾಚೀನ ಭಾರತೀಯ ಕಥಾ ಪರಂಪರೆ ಸಮೃದ್ಧವಾಗಿರುವುದನ್ನು ನಾವು ಗಮನಿಸಬಹುದು. ಏಕೆಂದರೆ ಎಷ್ಟೋ ಸಲ ಮಹಾಭಾರತವನ್ನು ಕೂಡ ನಾವು ಕಥೆಗಳ ಸರಣಿ ಅಂತ ಕರಿತೇವೆ. ಪಂಚತಂತ್ರ ಕಥೆಗಳು, ಅರೇಬಿಯನ್ ನೈಟ್ಸ್, ಬುದ್ಧನ ಸಾಮತಿ ಕಥೆಗಳು ಪ್ರಾಚೀನ ಕಾಲದಿಂದಲೂ ಪ್ರಸಿದ್ಧಿಯಾಗಿರುವುದನ್ನು ನಾವು ನೋಡ್ತೇವೆ. ಭಾರತದಲ್ಲಿ 1868ರಲ್ಲಿ ಮೇರಿ ಪ್ರೇರಿಯವರ ಓಲ್ಡ್ ಡೆಕ್ಕನ್ ಡೇಸ್ ಜನಪದ ಕಥೆಗಳ ಸಂಗ್ರಹ ಭಾರತದಲ್ಲಿ ಕಥೆಗಳ ಹುಟ್ಟು ಬೆಳವಣಿಗೆ ಒಂದು ಹೊಸ ಪ್ರೇರಣೆಯನ್ನು ನೀಡಿರುವುದನ್ನು ನಾವು ಗಮನಿಸ್ತೇವೆ. ಇನ್ನು ಈ ಕಥೆ ಎನ್ನುವುದು ಅಲ್ಪ ಸತ್ಯವನ್ನು ಒಳಗೊಂಡ ಒಂದು ಕಲ್ಪನಾ ಪ್ರಬಂಧ. ಮೂಲದಲ್ಲಿ ಎಲ್ಲ ಕಥೆಗಳು ಮೌಖಿಕ ಕಥನಗಳೇ ಆಗಿವೆ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು. ಇನ್ನು ಈ ಕಥೆ ಅಂತಕ್ಕಂಥ ಖತ್ ಧಾತುವಿನಿಂದ ಹುಟ್ಟಿದ ಪದ. ಇಲ್ಲೇ ಪ್ರಸ್ತುತ ಕನ್ನಡದಲ್ಲಿ ಬಳಕೆಯಿರುವ ಸಣ್ಣ ಕಥೆ ಎಂಬ ಪರಿಕಲ್ಪನೆಯು ಇಂಗ್ಲಿಷ್ ಸಾಹಿತ್ಯದ ಶಾರ್ಟ್ ಸ್ಟೋರಿ ಅಂತಕ್ಕಂಥ ಇಂಗ್ಲಿಷ್ ಸಾಹಿತ್ಯದ ಶಾರ್ಟ್ ಸ್ಟೋರಿ ಈ ಸಾಹಿತ್ಯ ಪ್ರಕಾರಕ್ಕೆ ಬಳಸುವಂತಹ ಒಂದು ಸಂವಾದಿ ರೂಪ ಇದು. ಆಧುನಿಕ ಕನ್ನಡ ಸಾಹಿತ್ಯದ ನವೋದಯ ಕಾಲಘಟ್ಟದಲ್ಲಿ ಸಣ್ಣ ಕಥೆ ಪ್ರಕಾರದ ಹುಟ್ಟು ಹಾಗೂ ಬೆಳವಣಿಗೆಯನ್ನು ವಿಮರ್ಶಕರು ಗುರುತಿಸ್ತಾರೆ. ಗೋವಿಂದ ಪೈ, SV Kamath, Panje ಮಂಗೇಶರಾಯರು ನವೋದಯ ಕಾಲದಲ್ಲಿ ಕಥಾ ಬರವಣಿಗೆಯನ್ನು ಪ್ರಾರಂಭಿಸಿದ ಮೊದಲಿಗರಾಗಿ ನಮಗೆ ಕಂಡು ಬರ್ತಾರೆ. ಈ ಪಂಜೆ ಮಂಗೇಶರಾಯರು ನನ್ನ ಚಿಕ್ಕ ತಾಯಿಯ ಉಯಿಲು ಕನ್ನಡದ ಮೊಟ್ಟ ಮೊದಲ ಸಣ್ಣ ಕಥೆಯೆಂದ ಪರಿಗಣಿತಾಗೈತಿ ಇಲ್ಲಿ ತನಕ. ಅನಂತರ ಕನ್ನಡ ಸಣ್ಣ ಕಥೆಯ ಪ್ರಕಾರಕ್ಕೆ ಭದ್ರ ಬುನಾದಿ ಹಾಕಿದವರು ಮಾಸ್ತಿ. ಹೀಗಾಗಿ ಮೌಲಿಕ ದೃಷ್ಟಿಯಿಂದ ಮಾಸ್ತಿಯವರನ್ನು ಸಣ್ಣ ಕಥೆಗಳ ಜನಕ ಅಂತ ಕೂಡ ನಾವು ಕರಿತೇವೆ. ಸಣ್ಣ ಕಥೆ ಎಂದರೆ ಅರ್ಧ ಗಂಟೆಯಿಂದ 1 ಗಂಟೆ ಅವಧಿಯೊಳಗೆ ಓದಿ ಮುಗಿಸುವ ಬರವಣಿಗೆ ಎಂದು ಆಧುನಿಕ ವಿಮರ್ಶಕರು ಗುರುತಿಸಿರುವುದನ್ನು ನಾವು ನೋಡಬಹುದು.
ಪ್ರಸ್ತುತ ಪಠ್ಯಕ್ಕಿರುವ ನಿಜಗಲ್ಲಿನ ರಾಣಿ ಮಾಸ್ತಿಯವರ ಐತಿಹಾಸಿಕ ವಸ್ತುವುಳ್ಳ ಪ್ರಸಿದ್ಧ ಸಣ್ಣ ಕತೆ. ಕಥೆಯು ಒಂದು ಐತಿಹಾಸಿಕ ಘಟನೆಯನ್ನು ಆಧರಿಸಿ ಬರೆದದ್ದಾಗಿದೆ. ಮೈಸೂರು ಮತ್ತು ಮರಾಠ ರಾಜರ ಆಳ್ವಿಕೆಗೆ ಒಳಪಟ್ಟ ನಿಜಗಲ್ಲು ಎಂಬ ಊರಿನಲ್ಲಿ ಮೈಸೂರು ಅರಸರ ಸಾಮಂತ ರಾಮರಸನ ಕಿರಿಯ ಹೆಂಡತಿ ಬಂದ ಗಿರಿಜವ್ವೆ ತನ್ನ ತಮ್ಮನ ಮಾಡಿದ ರಾಜದ್ರೋಹಕ್ಕೆ ಪ್ರತಿಯಾಗಿ ಮನದ ಆಲೋಚನೆಯನ್ನು ನಿಗೂಢವಾಗಿಸಿ ರೋಚಕತೆಯೊಂದಿಗೆ ತನ್ನ ತಮ್ಮನನ್ನು ಮುಗಿಸಿ ತನ್ನನ್ನು ಆತ್ಮಾರ್ಪಣೆ ಮಾಡಿಕೊಂಡು ಕೊನೆಗೆ ರಾಜಧರ್ಮವನ್ನು ಯಾವ ರೀತಿ ಉಳಿಸ್ಕೊಂತಾಳೆ ಅಂತಕ್ಕಂಥದ್ದು ಕಥೆಯ ತಿರುಳು. ಕಥೆಯಲ್ಲಿ ರಾಮರಸನ ಮೊದಲ ಹೆಂಡತಿ ಲಕುಮವ್ವೆಯ ತಾಳ್ಮೆ ಮತ್ತು ವಿಶಾಲ ದೃಷ್ಟಿಕೋನ, ಅಂದಿನ ಜನಸಾಮಾನ್ಯರು ರಾಜ, ಸಾಮಂತ ಮತ್ತು ಶತ್ರು ಪಾಳ್ಯದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ತ್ರಿಶಂಕು ಸ್ಥಿತಿ, ನಾಯಕ, ಪ್ರತಿನಾಯಕ ಮತ್ತು ಅವಕಾಶವಾದಿಗಳು ಹೇಗೆ ಅಧಿಕಾರವನ್ನು ಉಳಿಸಿಕೊಳ್ಳುವ, ವಿಸ್ತರಿಸುವ ಮತ್ತು ಗಿಟ್ಟಿಸಬೇಕಂತಹ ಒಳತಂತ್ರಗಳನ್ನು ಮಾಡ್ತಾ ಹೋಗ್ತಾರಲ್ಲ, ಅದನ್ನೆಲ್ಲವೂ ಕೂಡ ನಾವು ಈ ಕಥೆಯಲ್ಲಿ ನೋಡಬಹುದು. ಇನ್ನು ಈ ಮುಂದಿನ ಅವಧಿ, ಈ ಕಥೆಯ ಮುಂದಿನ ಭಾಗವನ್ನು ಮುಂದಿನ ಸೆಷನ್ಸ್ ಒಳಗೆ ನೋಡೋಣ. ಇದಕ್ಕಾಗಿ ನಾವು ಉಪಯೋಗ ಮಾಡಿಕೊಂಡಂತಹ ಪರಾಮರ್ಶನ ಗ್ರಂಥಗಳು: ಕನ್ನಡ ಕಥನ ಸಾಹಿತ್ಯ ಸಣ್ಣ ಕಥೆ GS ಸಮೂರವ್ರದ್ದು, ಸಣ್ಣ ಕಥೆ ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆ ಭಾಗ 4 GR Thippeswamy ಅವ್ರದ್ದು. ಇದಕ್ಕಾಗಿ ನಾವು ಋಣಿಯಾಗಿರಬೇಕಾಗ್ತದೆ. ವಿದ್ಯಾರ್ಥಿಗಳೇ, ಧನ್ಯವಾದಗಳು.